ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸಮುದ್ರದ ಒಳಗಡೆ ಏಳ್ನೂರ ಐವತ್ತು ಮೀಟರ್ಗಳಷ್ಟು ಆಳದಲ್ಲಿ ಯಾವ್ದಾದ್ರು ಸಬ್ಮರೈನ್ ಹೋದ್ರೆ ಏನಾಗುತ್ತೆ ಗೊತ್ತಾ? ಅಲ್ಲಿರುವ ಪ್ರೆಷರ್ಗೆ ಆ ಸಬ್ಮರೈನ್ ಒಡೆದು ಹೋಗಿ ಚೂರು ಚೂರಾಗಿ ಪುಡಿ ಪುಡಿಯಾಗಿ ಬಿಡುತ್ತೆ. ಒಂದು ವೇಳೆ ಒಬ್ಬ ಮನುಷ್ಯ ಸಮುದ್ರದ ಒಳಗಡೆ ಒಂದು ಕಿಲೋಮೀಟರ್ ಆಳಕ್ಕೆ ಯಾವುದೇ ರೀತಿಯ ಆಕ್ಸಿಜನ್ ಸಿಲಿಂಡರ್ ಇಲ್ಲದೆ ಹೋದ್ರೆ ಆಗ ಏನಾಗುತ್ತೆ ಗೊತ್ತಾ? ಅಷ್ಟೊಂದು ಆಳಕ್ಕೆ ಹೋಗೋದ್ರಿಂದ ಆ ವ್ಯಕ್ತಿಯ ಲಂಗ್ಸ್ ಡ್ಯಾಮೇಜ್ ಆಗಿ ಬಿಡುತ್ತವೆ. ಮನುಷ್ಯ ಇಲ್ಲಿಯವರೆಗೆ ಹನ್ನೊಂದು ಕಿಲೋಮೀಟರ್ಗಳಷ್ಟು ಆಳದಲ್ಲಿರುವ ಚಾಲೆಂಜ್ ಡೀಪ್ ಎಂಬ ಜಾಗವನ್ನು ಮಾತ್ರವೇ ಕಂಡುಕೊಂಡಿದ್ದಾನೆ. ನಿಜಕ್ಕೂ ಈ ಸಮುದ್ರದ ಪೂರ್ತಿ ಆಳ ಎಷ್ಟಿರುತ್ತೆ ಅಂತ ನೀವು ಒಂದಲ್ಲ ಒಂದು ಸಲ ಯೋಚನೆ ಮಾಡಿರ್ತೀರಿ. ಹಾಗಾದ್ರೆ ಈ ಸಮುದ್ರದ ಕೆಳಗಡೆ ಏನಿದೆ, ಈ ಭೂಪ್ರಪಂಚದ ಜೊತೆ ಹೋಲಿಸಿದ್ರೆ ಅಲ್ಲಿನ ಪ್ರಪಂಚ ಹೇಗಿರುತ್ತೆ, ಇಂತಹ ಆಸಕ್ತಿಕರವಾದ ವಿಷಯಗಳನ್ನ ಇವತ್ತು ನಾವು ಈ ವಿಡಿಯೋದಿಂದ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕೆಂದ್ರೆ ನೀವು ಕೊಡುವ ಒಂದು ಚಿಕ್ಕ ಲೈಕ್ ನಮಗೆ ಮುಂದೆ ಮಾಡುವ ವಿಡಿಯೋಸ್ ಗಳಿಗೆ ಒಂದು ಮೋಟಿವೇಶನ್ ತರ ಇರುತ್ತೆ. So please like this video. So late ಮಾಡದೆ let's get it the video. ಸಮುದ್ರದ ಮೇಲ್ಮೈಯಿಂದ ನಲವತ್ತು ಮೀಟರ್ಗಳಷ್ಟು ಆಳದವರೆಗೆ ಸ್ಕ್ಯೂಬಾ ಡೈವರ್ಗಳು ಹೋಗಬಲ್ಲರು. ಅದಕ್ಕಿಂತ ಜಾಸ್ತಿ ಅಂದ್ರೆ ನೂರು ಮೀಟರ್ಗಳವರೆಗೆ ಡೀಪ್ ಸಿ ಡೈವರ್ಸ್ಗಳು ಮಾತ್ರವೇ ಹೋಗಬಲ್ಲರು. ಸೊ ಇಲ್ಲಿ ನೀರಿನ ಒತ್ತಡ ಎಂಬುದು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗಿರುತ್ತೆ. ಪ್ರತ್ಯೇಕವಾಗಿ ಡೈವಿಂಗ್ ಸೂಟ್, ಆಕ್ಸಿಜನ್ ಸಿಲಿಂಡರ್ ಮತ್ತು ಇನ್ನೂ ಕೆಲವು ಜಾಗ್ರತೆಗಳನ್ನ ತೆಗೆದುಕೊಳ್ಳುವುದರಲ್ಲಿ ಸ್ವಲ್ಪ ಎಡವಿದ್ರೂ ಕೂಡ ಚರ್ಮದ ಮೇಲೆ ಬಿರುಕುಗಳು ಬಂದು ಗಾಯಗಳಾಗುತ್ತವೆ. ಹೃದಯ ಬಡಿತ ಕೂಡ ಬದಲಾಗಿ ಬಿಡುತ್ತೆ. ಇದೆಲ್ಲವೂ ಕೂಡ ಸಮುದ್ರದಲ್ಲಿರುವ ನೀರಿನ ಒತ್ತಡದಿಂದ ಸಂಭವಿಸುತ್ತೆ. ಆದ್ರೆ ಹೆರ್ಬರ್ಟ್ ನಿಶ್ ಎಂಬ ಡೈವರ್ ಇನ್ನೂರ ಹದಿನಾಲ್ಕು ಮೀಟರ್ಗಳಷ್ಟು ಆಳಕ್ಕೆ ಹೋಗಿ ರೆಕಾರ್ಡ್ ಅನ್ನು ಕೂಡ ಸೃಷ್ಟಿಸಿದ್ದಾನೆ. ಸ್ಕೂಬಾ ಡೈವಿಂಗ್ ನಲ್ಲಿ ಮುನ್ನೂರ ಮೂವತ್ತೆರಡು ಮೀಟರ್ಗಳಷ್ಟು ಆಳಕ್ಕೆ ಹೋಗಿರುವ ರೆಕಾರ್ಡ್ ಮಾತ್ರ ಈಜಿಪ್ಟ್ನ ಅಹ್ಮದ್ ಗಬರ್ಗೆ ಇದೆ. ಸಮುದ್ರದ ಮೇಲ್ಮೈಯಿಂದ ಕೇವಲ ನಾನ್ನೂರ ನಲವತ್ಮೂರು ಮೀಟರ್ಗಳಷ್ಟು ಆಳಕ್ಕೆ ಹೋದ್ರೆ ನ್ಯೂಯಾರ್ಕ್ನ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಕೂಡ ಮುಳುಗಿ ಹೋಗುತ್ತೆ. ಅದೇ ಐನೂರು ಮೀಟರ್ಗಳಷ್ಟು ಆಳಕ್ಕೆ ಹೋದ್ರೆ ಅಲ್ಲಿ ನಾವು ನೀಲಿ ತಿಮಿಂಗಲುಗಳನ್ನ ನೋಡಬಹುದು. ಈ ತಿಮಿಂಗಲಿನ ತೂಕ ಒಂದು ಲಕ್ಷ ಐವತ್ತು ಸಾವಿರ ಕೆಜಿಗಳಷ್ಟಿರುತ್ತೆ. ಸಮುದ್ರದ ಆಳಕ್ಕೆ ಹೋಗ್ತಾ ಇದ್ದಂತೆ ನಮ್ಮ ಮೇಲೆ ನೀರಿನ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕಾಗಿಯೇ ನೀಲಿ ತಿಮಿಂಗಲು ಕೂಡ ಅದಕ್ಕಿಂತ ಜಾಸ್ತಿ ಆಳಕ್ಕೆ ಹೋಗಲ್ಲ. ಅಮೆರಿಕ ದೇಶದ ಸೀ ವುಲ್ಫ್ ಸಬ್ಮೆರೈನ್ಗೂ ಕೂಡ ಐನೂರು ಮೀಟರ್ಗಳಿಗಿಂತ ಜಾಸ್ತಿ ಆಳಕ್ಕೆ ಹೋಗಲು ಆಗಿಲ್ಲ. ಅಂದ್ರೆ ಅದು ಎಷ್ಟೇ ಅಡ್ವಾನ್ಸ್ಡ್ ಸಬ್ಮೆರೈನ್ ಆದ್ರೂ ಆಗಿರ್ಲಿ, ಅದಕ್ಕೆ ಇಲ್ಲಿ ಲಿಮಿಟೇಷನ್ಸ್ ಇರುತ್ತವೆ. ಸಮುದ್ರದಲ್ಲಿ ಐನೂರ ಮೂವತ್ತೈದು ಮೀಟರ್ಗಳ ಆಳದಲ್ಲಿ ಎಂಪರರ್ ಪೆಂಗ್ವಿನ್ಗಳು ಆಟವಾಡ್ತಾ ಈಜಬಲ್ಲವು. ಅಂದ್ರೆ ಈ ಪಕ್ಷಿಗಳ ಎಲುಬುಗಳು ಅಲ್ಲಿರುವ ಸಮುದ್ರದ ಒತ್ತಡವನ್ನ ತಡೆದುಕೊಳ್ಳಬಲ್ಲವು. ಎಂಟುನೂರ ಮೂವತ್ತೈದು ಮೀಟರ್ಗಳ ಆಳದಲ್ಲಿ ಒಂದು ಬುರ್ಜ್ ಖಲೀಫಾ ಕಟ್ಟಡವನ್ನು ಕೂಡ ಮುಳುಗಿಸಬಹುದು. ಇನ್ನು ಮತ್ತಷ್ಟು ಆಳಕ್ಕೆ ಅಂದ್ರೆ ಸಾವಿರ ಮೀಟರ್ಗಳಷ್ಟು ಆಳಕ್ಕೆ ಹೋದ್ರೆ ಎಲ್ಲವೂ ಕೂಡ ಅಂಧಕಾರವೇ. ಅಂದ್ರೆ ಆ ಪ್ರದೇಶ ಸೂರ್ಯನ ಬೆಳಕನ್ನ ನೋಡದ ಪ್ರದೇಶ. ಧೈರ್ಯವಿರುವ ಡೈವರ್ಸ್ ಗಳಿಗೂ ಕೂಡ ಇಷ್ಟೊಂದು ಆಳಕ್ಕೆ ಪ್ರಯಾಣಿಸಬೇಕು ಅಂದ್ರೆ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಈ ಪ್ರದೇಶದಲ್ಲಿ ಅತಿ ದೊಡ್ಡ ಸ್ಕ್ವಿಡ್ಸ್ ಗಳಿರುತ್ತವೆ. ಮತ್ತಷ್ಟು ಆಳಕ್ಕೆ ಅಂದ್ರೆ ಸಾವಿರದ ಐನೂರ ಎಂಬತ್ತು ಮೀಟರ್ಗಳಷ್ಟು ಆಳಕ್ಕೆ ಹೋದ್ರೆ ಅಲ್ಲಿ ಲೆದರ್ ಬ್ಯಾಗ್ ಆಮೆಗಳಿರುತ್ತವೆ. ಇವು ಆಕಾರದಲ್ಲಿ ತುಂಬಾ ದೊಡ್ಡದಾಗಿರುತ್ತವೆ ಮತ್ತು ಸರಿಸುಮಾರು ಏಳ್ನೂರು ಕೆಜಿಗಳಷ್ಟು ತೂಕವಿರುತ್ತವೆ. ಸಮುದ್ರದಲ್ಲಿ ಎರಡು ಸಾವಿರ ಮೀಟರ್ಗಳ ಆಳದಲ್ಲಿ ಬ್ಲಾಕ್ ಡ್ರಾಗನ್ ಫಿಶ್ ವಾಸಿಸ್ತಾ ಇರುತ್ತೆ. ಅಷ್ಟೊಂದು ಆಳದಲ್ಲಿ ಸೂರ್ಯನ ಬೆಳಕು ಕೂಡ ಹೋಗದ ಕತ್ತಲಿನಲ್ಲಿ ಅದು ನೋಡಬಲ್ಲದು ಎಂದು ಶಾಸ್ತ್ರಜ್ಞರು ಕೂಡ ಹೇಳ್ತಿದ್ದಾರೆ. ಇನ್ನು ಎರಡ್ ಸಾವಿರದ ಇನ್ನೂರ ಐವತ್ತು ಮೀಟರ್ಗಳಷ್ಟು ಆಳಕ್ಕೆ ಹೋಗಿ ನೋಡಿದ್ರೆ ಅಲ್ಲಿ ನಮಗೆ ಸ್ಪರ್ಮ್ ವೇಲ್ ಕಾಣಿಸುತ್ತೆ. ಕೊಲಸಲ್ ಸ್ಕ್ವಿಡ್ಸ್ ಕೂಡ ಇಲ್ಲಿ ತಿರುಗಾಡ್ತಾ ಇರುತ್ತವೆ. ಈ ಕೊಲಸಲ್ ಸ್ಕ್ವಿಡ್ಸ್ ಗಳು ಸರಿಸುಮಾರು ಹದಿನೈದು ಮೀಟರ್ಗಳಷ್ಟು ಉದ್ದವಿರುತ್ತವೆ ಅಂಡ್ ತೂಕ ಏಳ್ನೂರ ಐವತ್ತು ಕೆಜಿಗಳವರೆಗೆ ಇರುತ್ತವೆ. ಕೇವಲ ಇದರ ಒಂದು ಕಣ್ಣು ಇಷ್ಟು ದೊಡ್ಡದಾಗಿರುತ್ತೆ. ಇದರ ಟೆಂಟಿಕಲ್ಸ್ ಗಳಿಗೆ ಚೂಪಾದ ದಂತಗಳಿರುತ್ತವೆ. ಅವುಗಳಿಂದಲೇ ಅದು ಬೇಟೆಯಾಡುತ್ತೆ. ಇಷ್ಟೊಂದು ಆಳದಲ್ಲಿ ಜೀವಿಸುವ ಈ ಕೊಲಸಲ್ ಸ್ಕ್ವಿಡ್ಸ್ ಮತ್ತು ಸ್ಪರ್ಮ್ ವೇಲ್ಗಳ ಮಧ್ಯೆ ಜಗಳಗಳು ನಡೆಯುವುದು ಅತ್ಯಂತ ಸಾಧಾರಣ ವಿಷಯ. ಒಂದು ಸಲ ಈ ಫೋಟೋದಲ್ಲಿರುವ ಸ್ಪರ್ಮ್ ವೇಲ್ ಅನ್ನ ಚೆನ್ನಾಗಿ ಗಮನಿಸಿ. ಅದರ ಶರೀರದ ಮೇಲೆ ಇರುವ ಗಾಯಗಳು ಈ ಕೊಲೆಸಲ್ ಸ್ಕ್ವಿಡ್ಸ್ ಗಳು ಮಾಡಿರುವ ಗಾಯಗಳೇ. ಇನ್ನು ಸಮುದ್ರದಲ್ಲಿ ಮೂರ್ ಸಾವಿರದ ಎಂಟುನೂರು ಮೀಟರ್ಗಳಷ್ಟು ಆಳದಲ್ಲೇ ಟೈಟಾನಿಕ್ ಹಡಗಿನ ಅವಶೇಷಗಳಿವೆ. ನಾಲ್ಕು ಸಾವಿರ ಮೀಟರ್ಗಳಷ್ಟು ಆಳದಿಂದ ಆಬಿಸಲ್ ಝೋನ್ ಶುರುವಾಗುತ್ತೆ. Fangtooth viper fish, angler fish ಗಳಂತಹ ಜೀವಿಗಳು ಇಲ್ಲೇ ವಾಸವಿರುತ್ತವೆ. ಪ್ರಕೃತಿ ಎಷ್ಟು ಅದ್ಭುತವಾದದ್ದು ಅಲ್ವಾ? ಏನೂ ಕಾಣಿಸದಂತಹ ಈ ಅಂಧಕಾರದ ಸಮುದ್ರದಲ್ಲಿ ಜೀವಿಸುವ ಆಂಗ್ಲರ್ ಫಿಶ್ ತಲೆಯ ಮೇಲೆ ಟಾರ್ಚ್ ನಂತಹ ಒಂದು ಆಂಟಿನಾ ಕೂಡ ಇರುತ್ತೆ. ಅದರಿಂದ ಬರುವ ಬೆಳಕಿನಿಂದ ಅದು ನೋಡಬಲ್ಲದು ಅಂಡ್ ಬೇಟೆಯಾಡಿ ಆಹಾರವನ್ನು ಸಂಪಾದಿಸಿಕೊಳ್ಳಬಲ್ಲದು. ಅಷ್ಟೇ ಅಲ್ಲ, ಇಷ್ಟೊಂದು ಆಳದಲ್ಲಿ ಜೀವಿಸುವ ಜೀವಿಗಳ ಶರೀರದಲ್ಲಿ ಯಾವುದೋ ಒಂದು ರೂಪದಲ್ಲಿ ಬೆಳಕು ಚಿಮ್ತಾನೆ ಇರುತ್ತೆ. ಇದನ್ನೇ ನಾವು ಬಯೋಲುಮಿನಿಸೆನ್ಸ್ ಎಂದು ಕರಿತಾ ಇರ್ತೀವಿ. ಈ ಬೆಳಕು ಇನ್ಫ್ರಾರೆಡ್ ಬೆಳಕು, ಅಂದ್ರೆ ಈ ಬೆಳಕು ಮನುಷ್ಯನ ಕಣ್ಣಿಗೆ ಕಾಣಿಸಲ್ಲ. ಇನ್ನು ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂದು ಮೀಟರ್ಗಳಷ್ಟು ಆಳದಲ್ಲಿ ಹೋದ್ರೆ ಎರಡನೇ ಪ್ರಪಂಚ ಯುದ್ಧದಲ್ಲಿ ಮುಳುಗಿ ಹೋದ ಯುದ್ಧ ನೌಕೆಯ ಅವಶೇಷಗಳು ಕಂಡುಬರುತ್ತವೆ. ಆದ್ರೆ ಸಮುದ್ರದ ತಳದಲ್ಲಿ ಏನಿದೆ ಎಂದು ತಿಳ್ಕೋಬೇಕು ಅನ್ಕೊಂಡ್ರೆ ನಾವು ಇನ್ನೂ ಆಳಕ್ಕೆ ಹೋಗ್ಬೇಕು. ಈ ರೀತಿ ಆರು ಸಾವಿರ ಮೀಟರ್ಗಳ ಆಳದಲ್ಲಿ ಹಡಲ್ ಝೋನ್ ಶುರುವಾಗುತ್ತೆ. ಇಷ್ಟೊಂದು ಆಳದಲ್ಲಿ ಮನುಷ್ಯನ ಮೇಲೆ ಎಷ್ಟು ಒತ್ತಡ ಇರುತ್ತೆ ಎಂಬುದನ್ನ ಊಹಿಸೋಕು ಕೂಡ ಆಗಲ್ಲ. ಮನುಷ್ಯನ ಮೇಲೆ ಒಂದು ಜಂಬೋ ಜೆಟ್ ವಿಮಾನವನ್ನ ಇಟ್ರೆ ಎಷ್ಟು ಒತ್ತಡ ಬೀಳುತ್ತೋ ಅಷ್ಟು ಒತ್ತಡವಿರುತ್ತೆ. ಅಲ್ಲಿಂದ ಆರ್ ಸಾವಿರದ ಐನೂರು ಮೀಟರ್ಗಳಷ್ಟು ಆಳಕ್ಕೆ ಯು ಎಸ್ ತಯಾರಿಸಿದ ರಿಸರ್ಚ್ ಸಬ್ಮರೈನ್ ಮಾತ್ರವೇ ಹೋಗಬಲ್ಲದು. ಇದನ್ನ ಡಿ ಎಸ್ ಸಿ ಅಲ್ವಿನ್ ಎಂದು ಕರೀತಾರೆ. ಈ ಸಬ್ಮರೈನ್ ಮೂಲಕವೇ ಟೈಟಾನಿಕ್ ಹಡಗಿನ ಅವಶೇಷಗಳ ಬಗ್ಗೆ ಪ್ರಪಂಚಕ್ಕೆ ಗೊತ್ತಾಗಿದೆ. ನಂತರ ಇನ್ನೂ ಆಳಕ್ಕೆ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೈದು ಮೀಟರ್ಗಳ ಆಳದಲ್ಲಿ ಎವರೆಸ್ಟ್ ಪರ್ವತವನ್ನು ಕೂಡ ಕಾಣಿಸದ ಹಾಗೆ ಮುಳುಗಿಸಬಹುದು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಡಾನ್ ವಾಲ್ಶ್ ಮತ್ತು ಜಾಕಿಸ್ ಪಿಕಾರ್ಡ್ ಎಂಬುವವರು ಹತ್ತು ಸಾವಿರದ ಒಂಬೈನೂರ ಹದಿನಾರು ಮೀಟರ್ಗಳಷ್ಟು ಆಳದವರೆಗೆ ಹೋಗಿ ಬಂದಿದ್ದಾರೆ. ಆ ಜಾಗದಲ್ಲಿ ಇವರು ಪ್ರಯಾಣಿಸುವ ಸಬ್ಮರೈನ್ಗಳ ಟಾರ್ಚ್ ಲೈಟ್ ಗಳನ್ನ ಬಿಟ್ರೆ ಬೇರೆ ಯಾವ ಬೆಳಕು ಕೂಡ ಕಾಣ್ತಾ ಇಲ್ಲ. ಆಗ ಯಾವುದೋ ಒಂದು ಭಾರಿ ಆಕಾರವಿರುವ ಜೀವಿ ಇವರ ವಾಹನವನ್ನ ಬೆನ್ನಟ್ಟಿತ್ತಂತೆ. ನೀರಿನ ಒತ್ತಡಕ್ಕೆ ಸಬ್ಮರೈನ್ ನ ಒಂದು ಭಾಗದಲ್ಲಿ ಕ್ರ್ಯಾಕ್ಸ್ ಕೂಡ ಉಂಟಾಗುತ್ತವೆ. ಈ ಅಪಾಯವನ್ನ ಗ್ರಹಿಸಿ ಅವರು ಮತ್ತೆ ಮೇಲೆ ಬಂದ್ಬಿಡ್ತಾರೆ. ಇದರಿಂದ ಇವರನ್ನ ಬೆನ್ನಟ್ಟಿದ ಆ ಜೀವಿ ಏನು ಎಂಬುದು ಕೂಡ ಯಾರಿಗೂ ತಿಳಿಯಲ್ಲ. ಇನ್ನು ಸಮುದ್ರದ ಹನ್ನೊಂದು ಸಾವಿರ ಮೀಟರ್ಗಳಷ್ಟು ಆಳದಲ್ಲಿ ಮರಿಯಾನಾ ಟ್ರೆಂಚ್ ಇದೆ. ಇದನ್ನೇ ಸಮುದ್ರದಲ್ಲಿ ಕಂಡುಕೊಂಡ ಅತ್ಯಂತ ಆಳವಾದ ಪ್ರದೇಶ ಎಂದು ಹೇಳಲಾಗುತ್ತೆ. ಚಾಲೆಂಜರ್ ಡೀಪ್ ಎಂದು ಕೂಡ ಇದನ್ನ ಕರೀತಾ ಇರ್ತಾರೆ. ಮನುಷ್ಯ ಸೇರಿಕೊಂಡಿರುವ ಅತ್ಯಂತ ಆಳವಾದ ಸಮುದ್ರದ ಪ್ರಾಂತ್ಯ ಇದೆ. ಆದ್ರೆ ಸಮುದ್ರ ಇದಕ್ಕಿಂತ ಆಳವಿದೆ. ಬಟ್ ಇಲ್ಲಿಯವರೆಗೆ ಯಾರು ಕೂಡ ಆ ವ್ಯಾಪ್ತಿಯನ್ನ ಬಿಟ್ಟು ಮತ್ತಷ್ಟು ಆಳಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಆ ಪ್ರಾಂತ್ಯದಲ್ಲಿ ಒತ್ತಡ ಎಂಬುದು ಜಾಸ್ತಿ ಆಗ್ತಾನೆ ಇರುತ್ತೆ. ಎಷ್ಟೋ ಅಪಾಯಕರವಾದ ಜೀವಿಗಳಿಂದ ಅಪಾಯ ಕೂಡ ಉಂಟಾಗಬಹುದು. ಪರಿಶೋಧನೆಗಾಗಿ ಹನ್ನೊಂದು ಸಾವಿರ ಮೀಟರ್ಗಳಷ್ಟು ಆಳಕ್ಕೆ ಕಳಿಸಿದ ಅಂಡರ್ ವಾಟರ್ ಟೆಸ್ಟ್ ವೆಹಿಕಲ್ ಅನ್ನ ಯಾವುದೋ ಒಂದು ಅತಿ ದೊಡ್ಡ ಜೀವಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ. ಎಷ್ಟು ಪ್ರಯತ್ನಿಸಿದ್ರೂ ಕೂಡ ಅದರಿಂದ ಬಿಡಿಸಿಕೊಳ್ಳೋಕೆ ಆಗಲ್ಲ. ಸ್ವಲ್ಪ ಹೊತ್ತಿಗೆ ಆ ಜೀವಿ ಅದನ್ನ ಬಿಟ್ಟು ಹೋಗಿ ಬಿಡುತ್ತೆ. ಆ ವಾಹನವನ್ನ ಮೇಲೆ ಎಳೆದು ಅದರ ಮೇಲೆ ಇರುವ ಗುರುತುಗಳನ್ನ ಪರಿಶೀಲಿಸ್ತಾರೆ. ಆ ಹಲ್ಲಿನ ಗುರುತು ಮೆಗಲಡಾನ್ ಶಾರ್ಕ್ದು ಎಂದು ತಿಳಿದು ಬರುತ್ತೆ. ಈ ಮೆಗಲಡಾನ್ ಎಂಬ ಶಾರ್ಕ್ ಭೂಮಿಯ ಮೇಲೆಯೇ ಅತಿ ದೊಡ್ಡ ಶಾರ್ಕ್ ಮೀನು. ಇದಕ್ಕಿಂತ ಭಯಂಕರವಾದ ಜೀವಿಗಳು ಸಮುದ್ರದ ಆಳದಲ್ಲಿವೆ ಎಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಆದ್ರೆ ಆ ಜೀವಿಗಳು ಯಾವುವು ಎಂಬುದು ಮಾತ್ರ ಕಂಡುಹಿಡಿಯಬೇಕಾಗಿದೆ. ನಮಗೆ ಗೊತ್ತಿರುವವರಿಗೆ ಮೆಗಲಡಾನ್ ಶಾರ್ಕ್ ಮೀನು ಮಾತ್ರವೇ ಅತ್ಯಂತ ಭಯಂಕರವಾದ ಸಮುದ್ರದ ಜೀವಿ. ಆದ್ರೆ ಇವು ಲಕ್ಷಾಂತರ ವರ್ಷಗಳ ಹಿಂದೆಯೇ ಅಳಿದು ಹೋಗಿವೆ ಎಂದು ಶಾಸ್ತ್ರಜ್ಞರು ಹೇಳ್ತಿದ್ದಾರೆ. ಬಟ್ ಈಗ ಅವು ಸಮುದ್ರದ ಆಳದಲ್ಲಿ ಜೀವಿಸಿರಬಹುದು ಎಂದು ಅಭಿಪ್ರಾಯ ಕೂಡ ಪಡ್ತಿದ್ದಾರೆ. ಸಮುದ್ರದ ತಳಭಾಗದಲ್ಲಿ ಕ್ರಿಯಾಶೀಲ ಅಗ್ನಿಪರ್ವತಗಳು ಕೂಡ ಇರುತ್ತವೆ. ಅವುಗಳಿಂದ ಲಾವಾ ಯಾವಾಗ್ಲೂ ಚಿಮ್ತಾನೆ ಇರುತ್ತೆ. ಅತ್ಯಂತ ಆಳವಾದ ಸಮುದ್ರದ ಅಂತರ್ಭಾಗದಲ್ಲಿ ಬಿಸಿಯಾದ ಲಾವವನ್ನ ಚಿಮ್ಮುತ್ತಿರುವ ಅಗ್ನಿ ಪ್ರಾಂತದಲ್ಲೂ ಕೂಡ ಶಾರ್ಕ್ ಮೀನುಗಳು ತಿರುಗಾಡ್ತಾ ಇರೋದನ್ನ ನೋಡಿ ಜೀವಶಾಸ್ತ್ರಜ್ಞರಿಗೂ ಕೂಡ ಏನೂ ಅರ್ಥವಾಗ್ತಾ ಇಲ್ಲ. ಇದಕ್ಕೆ ಕಾರಣಗಳನ್ನ ಇನ್ನೂ ರಿಸರ್ಚ್ ಮಾಡ್ತಾನೆ ಇದ್ದಾರೆ. ಸಮುದ್ರದಲ್ಲಿ ಕಂಡುಕೊಂಡಿರುವ ಅತ್ಯಂತ ಆಳವಾದ ಪ್ರದೇಶಕ್ಕೆ ಮನುಷ್ಯ ಹೋದ್ರೂ ಕೂಡ ಸಮುದ್ರದ ಬಗ್ಗೆ ತಿಳಿದುಕೊಂಡಿದ್ದು ಮಾತ್ರ ಕೇವಲ ಐದು ಪರ್ಸೆಂಟ್ ಮಾತ್ರವೇ. ನಿಜವಾಗ್ಲೂ ಆಶ್ಚರ್ಯ ಅನಿಸ್ತಾ ಇದೆ ಅಲ್ವಾ? ಇನ್ನೂ ಪರಿಚಯವೇ ಇಲ್ಲದ ಪ್ರಾಂತ್ಯಗಳು, ತಲೆ ಕೆಡಿಸುವ ರಹಸ್ಯಗಳು ಸಮುದ್ರದ ಗರ್ಭದಲ್ಲಿ ಇವೆ ಅಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಆಸಕ್ತಿ ಉಂಟಾಗುತ್ತೆ. ಹಾಗಾದ್ರೆ ಆ ಸಮುದ್ರದಲ್ಲಿ ಏನಿದೆ, ಮನುಷ್ಯರಿಗೆ ಅದರ ಬಗ್ಗೆ ತಿಳಿದುಕೊಳ್ಳೋಕೆ ಯಾಕೆ ಅಷ್ಟೊಂದು ಕುತೂಹಲ? ಮನುಷ್ಯರಿಗೆ ಮತ್ತು ಪರಿಸರಕ್ಕೆ ಅದರಿಂದ ಏನಾದ್ರೂ ಉಪಯೋಗ ಇದೆಯಾ ಅಥವಾ ಕೇವಲ ವಿಜ್ಞಾನದ ವಿಷಯಗಳನ್ನ ತಿಳಿದುಕೊಳ್ಳಬೇಕೆಂಬ ಕೋರಿಕೆಯ? ಈ ಭೂಮಿಯ ಹುಟ್ಟಿನ ರಹಸ್ಯ ತಿಳಿಯಬಹುದಾ ಅಥವಾ ಆಗಿನ ಸಾಕ್ಷಿಗಳು ಸಮುದ್ರದ ತಳದಲ್ಲಿ ಇರಬಹುದು ಅಂತೀರಾ? ನಿಮಗೇನಾದ್ರೂ ಈ ವಿಷಯದ ಮೇಲೆ ಆಸಕ್ತಿ ಇದ್ರೆ, ನಿಮ್ಮ ಹತ್ರ ಹೊಸ ಸಮಾಚಾರವೇನಾದ್ರೂ ಇದ್ರೆ ತಪ್ಪದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಶೇರ್ ಮಾಡಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.